ಯಪ್ಪ ಗೌಡ್ರೆ, ನಿಮ್ಮ ಪದ್ಧತಿ ನಿಮ್ಮ ನಿಯಮಗಳು ನಮಗೇನು ಗೊತ್ತಿಲ್ರಿಯಪ್ಪ. ನಿಮ್ಮ ಹೊಲದಾಗ ಊಟ ಮಾಡೋ ಸಲುವಾಗಿ ಕಾಯಿಪಲ್ಯ ಹರಿದ ತಂದು ಊಟ ಕುಂತೇವ್ರಪ್ಪ. ನಾವು ತಳನಾಡಿನ ಸದರಿ ಗ್ರಾಮದ ಪರಿಚಯ ಜನರು. ಮೇಲ ನಾಡಿನಲ್ಲಿರುವ ಹಿರಿಯ ಹೊಳೆಯ ದಂಡಿಯ ಮ್ಯಾಲ ಹಿರಿಯ ಕ್ವಾನೂರ ಕರಿಸಿದ್ದನ ದರ್ಶನ ಮಾಡಿಕೊಂಡು ಸಪ್ತ ಮುಗಿಸಿ ಕೂಸಿನ ಗೌಳ ತೆಗೆಸಿ ಕರಿಸಿದ್ದನ ಹರಕಿ ಮುಟ್ಟಿಸಿ ನಮ್ಮ ಊರಿಗೆ ಹೊಂಟೇವ್ರಪ್ಪ. ಹಳ್ಳ ನೆಳ್ಳ ನೀರಿನ ಆರಂಭ ಕಂಡು ಇಳ್ಕೊಂಡೇವ್ರಿ. ಊಟ ಮಾಡಿದ ಕೂಡಲೇ ಹೋಗ್ತೇವ್ರಪ್ಪ, ಹೋಗ್ತೇವಿ.
ಛ! ಮಂದಮತಿಗಳೇ, ನೀವು ಊಟ ಮಾಡಲು ನನ್ನ ತೋಟವೇ ಬೇಕಿತ್ತೇನು? ಇದನ್ನು ಅನ್ನ ಛತ್ರ ದಾಸೋಹ ಮಂದಿರಂತೆ ತಿಳಿದಿರನು ಮಕ್ಕಳ? ಒಳ್ಳೆ ಮಾತಿನ ಹೋದರೆ ಸರಿ, ಇಲ್ಲವಾದರೆ ಎದ್ದು ಬಂದು ಎದೆಗೆ ಒತ್ತಿ ಕಳಿಸುತ್ತೇನೆ. ನಾನ್ಯಾರೆಂಬುದು ಗೊತ್ತಿಲ್ಲದೆ? ನಾನು ಹೊನ್ನಂಗಿ ನಾಡಿನ ಅರಸ ಬಂಟನಾಡದ ಕೈಗಂಡ ಗೌಡನಿದ್ದೇನೆ, ತಿಳಿತಂಡು ಮಕ್ಕಳ?
ಏನೋಯಪ್ಪ, ಗೌಡ್ ಕಿರ್ಸೆಟ್ ಇದ್ದಂಗ ಕಾಣ್ತಾನ. ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ತಮ್ಮ ಇರ್ಲಿ, ಗೌಡ್ರಿಗೆ ಸ್ವಲ್ಪ ಶಾಂತಿ ಸಮಾಧಾನ ಹೇಳೋಣ. ಯಪ್ಪ ಗೌಡ್ರೆ, ಊಟ ಮಾಡಿದ ಕೂಡಲೇ ನೀವು ಹೋಗ್ತೇವ್ರಪ್ಪ, ಹೋಗ್ತೇವಿ. ನಾವೇನು ಇಲ್ಲೇ ಇರ್ಲಾಕ್ ಬಂದೇವೇನ್ರಿ ಗೌಡ್ರ? ಇವ ಯಾತ್ರ ಗೌಡ, ಊಟ ಮಾಡಿ ಹೋಗ್ತೇವಂದ್ರು ಕೇಳವಲ್ಲ. ಏನು ನೀಚ ಗೌಡ, ಊಟ ಮಾಡುವಾಗ ಬಿಡಿಸಿ ಕಳಿಸಿದೆ ಅಂದ್ರ ಈ ಪಾಪ ನಿನಗ ತಟ್ಟಲಾರದೆ ಬಿಡುವುದಿಲ್ಲ. ಮುಂದೊಂದು ದಿನ ನಿನಗೂ ತುತ್ತ ಕೂಳಿಗೆ ಗತಿ ಇಲ್ಲದೆ ಪಟ್ಟಿಲೆ ಮುತ್ತು ಬೇಡಿ ಕುಡಿಯುವ ಯಾಳೆ ಬರ್ತದ ಗೌಡ. ಬರ್ಕಮ್ಮ, ತುಗರ್ ಬುತ್ತಿ ಹೋಗೋಣತ್ತ. ಮೈಕ್ ಈಗ ಸಂಪಗ ಚೀ ಅನ್ನೋದು.
ಏನು? ನಾನು ಅಂತ ಅಪರಾಧ ಮಾಡಿದೆನಾ? ತಿಳಿಯದೆ ಬಂದ ಅತಿಥಿಗಳಿಗೆ ಅನ್ಯಾಯವಾಗಿ ಹೀಯಾಳಿಸಿ ಬೈದು ಕಳಿಸಿದೆ. ಆದರೂ ಅವರು ಶಾಂತಿಯಿಂದಲೇ ಹೋದರಲ್ಲ. ನನ್ನ ತೋಟದಲ್ಲಿ ನೀರಿದೆ ನೆರಳಿದೆ ಎಂದೇ ವಿಚಾರ ಮಾಡಿ ಬಂದಿದ್ದರು. ನಾನೇನು ಅರಿಯದೆ ಹೀಯಾಳಿಸಿದೆ. ಪಾಪ, ಅವರು ಎಲ್ಲಿ ಉಣ್ಣುವರೋ, ಎಲ್ಲಿ ನೀರು ಕುಡಿಯುವರೋ? ಬಿಸಿಲಿನ.
ದಾಹದಿಂದ ವಿಶ್ರಾಂತಿ ಪಡೆಯುವ ದಾರಿ ಹೋಗರರಿಗೆ ನಾನು ಸಂತಾಪ ಕೊಡಬಾರದಿತ್ತು. ಏನು ಮಾಡ
ಭಕ್ತ ಯಾತಕ್ಕಾಗಿ ಬಂದಿರುವೆ?
ಯಪ್ಪ, ನಾನು ಢಂಕನಾಡದವ ಬೆಟಗೇರಿ ಊರವ ಕೈಗೊಂಡ ಗೌಡ ಬಂದಿರುತ್ತೇನೆ. ನಾನು ಬಂದ ಕಾರಣವೇನೆಂದರೆ, ನನ್ನ ಅಷ್ಟ ಐಶ್ವರ್ಯವೆಲ್ಲ ಮಾಯವಾಗಿ ಕಡುಬಡುತನ ಬೆನ್ನ ಹತ್ತಿದೆ. ಅದು ಹೇಗೆಂದರೆ, ಹೊನ್ನಂಗಿ ನಾಡಿನ ಅರಸನ ಬಿರುದು ಹೋಯಿತು, ಡಂಕನಾಡದ ಗೌಡಕಿ ಹೋಯಿತು, ಹಳ್ಳದ ಮಣ್ಣದ ಹೊಳ ಕಂಟಿ ಕುರಳಿ ಹತ್ತಿ.
ಮಾಯನ ಕರಿಗಾರೋ.
ಕೇರಿಯ ಬೀರನ.
ಮಾಯನ ಕರಿಗಾರೋ.